ನಮಸ್ಕಾರ ಸ್ನೇಹಿತರೆ, ಮೊಟ್ಟ ಮೊದಲಿಗೆ ನನ್ನಿಂದ ನಿಮ್ಮೆಲ್ಲರಿಗೊಂದು ವಿನಂತಿ ಇದೆ. ನನ್ನ ಮೇಲೆ ಸುಳ್ಳು FIR ಹಾಕಲಾಗಿದೆ. ನಿಮ್ಮಿಂದ ನನಗೆ ನ್ಯಾಯ ಸಿಗಬಹುದು ಅನ್ನೋ ನಂಬಿಕೆ ಇಟ್ಟುಕೊಂಡು ನಾನು ಈ ವಿಡಿಯೋ ಮಾಡುತ್ತಿದ್ದೇನೆ. ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನನ್ನ ಹೆಸರು ಆನಂದ್. ನಾನು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದಲ್ಲಿ ವಾಸಿಸುತ್ತಿದ್ದೇನೆ. ಹೌದು, ನಾನು ಭಾರತೀಯ ಸೈನ್ಯದ ಕರ್ತವ್ಯನಿಷ್ಠ ಸೈನಿಕ. ನನ್ನ ಮೇಲೆ ಸುಳ್ಳು FIR ಯಾಕೆ ಆಗಿದೆ ಮತ್ತು ಅಲ್ಲಿ ನಡೆದ ಸತ್ಯವಾದ ಕತೆ ಏನು ಅಂತ ನಾನು ನಿಮಗೆ ಹೇಳುತ್ತೇನೆ. ಈಗ ಈಗ ಅಲ್ಲಿ ನಡೆದ ಸತ್ಯವಾದ ಕತೆ ಅಂದರೆ, ಗುಂಡೇವಾಡಿ ಗ್ರಾಮದಲ್ಲಿ ನಮ್ಮ ನಮ್ಮ ಮನೆಯ ಜಾಗದಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆಂಟರಂದು ನಮ್ಮ ಮನೆಯ ಜಾಗದಲ್ಲಿ, ನಮ್ಮ ಕುಟುಂಬದ ದೇವಾಲಯದಲ್ಲಿ ನಾವು ನಮ್ಮ ನಾನು, ನನ್ನ ಪತ್ನಿ, ನನ್ನ ಐದು ತಿಂಗಳ ಮಗು, ನನ್ನ ತಾಯಿ ಮತ್ತು ನೆರೆಹೊರೆಯ ಕೆಲವರು ಸೇರಿ ದೇವರ ಪೂಜೆ ಮಾಡುತ್ತಿದ್ದೆವು. ಅದೇ ದಿನ ರಾತ್ರಿ ಸುಮಾರು ಹತ್ತು ಮೂವತ್ತಕ್ಕೆ ನಮ್ಮ ಊರಿನ ಹತ್ತರಿಂದ ಹನ್ನೆರಡು ಜನ ದಾರು ಕುಡಿದು ಬಂದು ನಾವು ಮಾಡಿದ ದೇವರ ಪ್ರಸಾದವನ್ನು ಎತ್ತಿ ಒಗ ಒಗೆದರು. ನನ್ನ ಪತ್ನಿ ಮತ್ತು ಮಗುವಿನನ್ನು ಕೆಳಗೆ ಬೀಳಿಸಿ ಜಗಳ ಆರಂಭಿಸಿದರು. ಆಗ ನಾನು ನನ್ನ ಪತ್ನಿ ಮತ್ತು ಮಗುವನ್ನು ಸುರಕ್ಷಿತವಾಗಿ ಅಲ್ಲಿಂದ ತೆಗೆದುಕೊಂಡು ಹೋಗುತ್ತಿರುವಾಗ ಅವರಲ್ಲಿ ಅವರಲ್ಲಿ ಒಬ್ಬನು ನನ್ನ ಮನೆ ಮುಖದ ಮೇಲೆ ಕಬ್ಬಿಣದ ರಾಡಿನಿಂದ ಹೊಡೆದರು. ಆದರೂ ಆದರೂ ನಾನು ಅದನ್ನು ನಿರ್ಲಕ್ಷಿಸಿ ನನ್ನ ಕುಟುಂಬ ಕುಟುಂಬವನ್ನು ತೋಟದ ಮನೆಯತ್ತ ಕರೆದುಕೊಂಡು ಹೋದೆ. ಅವರು ಹತ್ತರಿಂದ ಹನ್ನೆರಡು ಜನ ಯಾರು, ಅವರ ಹೆಸರೇನು, ಅವರು ಅಲ್ಲಿ ಅಲ್ಲಿ ಬಂದು ಜಗಳ ಯಾಕೆ ಮಾಡಿದರು? ಅವರು ಅವರು ಒಂದು ಗ್ರಾಮೀಣ ರೌಡಿಗಳು. ಅವರು ನಮ್ಮ ಮನೆಗೆ ಬಂದಿರುವುದು ಉದ್ದೇಶಪೂರ್ವಕವಾಗಿ ಜಗಳ ಮಾಡುವುದಕ್ಕೆ. ಅವರ ಹೆಸರು ಒಂದನೇದಾಗಿ ದೇವೇಂದ್ರ ಸುರೇಶ್ ಕಾಂಬ್ಳೆ, ಎರಡನೇದು ರಾಹುಲ್ ರಾಹುಲ್ ಮನಿಹರ್ ಕಾಂಬ್ಳೆ, ಮೂರನೇದು ಕಾಡಪ್ಪ ಷಣ್ಮುಖ್ ಷಣ್ಮುಖ್ ಕಾಂಬ್ಳೆ, ನಾಲ್ಕನೇದು ಕಿರಣ್ ಮನೋಹರ್ ಕಾಂಬ್ಳೆ, ಐದನೇದು ಕಾಡಪ್ಪ ಸಂತವ್ವ ಕಾಂಬ್ಳೆ, ಆರನೇದು ಪ್ರೇಮ್ ಗುಲಾಬ್ ಕಾಂಬ್ಳೆ, ಏಳು ತನುಜ ಸುರೇಶ್ ಕಾಂಬ್ಳೆ. ಇವರೆಲ್ಲ ಸೇರಿ ಒಂದು ಸುಳ್ಳು ಕಥೆಯನ್ನು ಕಟ್ಟಿ ರಾಜಕೀಯ ಬೆಂಬಲದಿಂದ ಪೊಲೀಸ್ ಠಾಣೆಗೆ ಹೋಗಿ ಗಲಾಟೆ ಮಾಡಿ ನನ್ನ ಮೇಲೆ ಮತ್ತು ನನ್ನ ಜೊತೆ ನನ್ನ ಜೊತೆ ನಾಲ್ಕು ಜನರ ಮೇಲೆ ಮೇಲೆ ಸುಳ್ಳು FIR ದಾಖಲಿಸಿದರು. ಈ ಎಫ್ I ಆರ್ನಲ್ಲಿ S C S T Act, I P C ಮೂರುನೂರ ಏಳು ಮತ್ತಿತರ ಗಂಭೀರ ವಿಧಿಗಳನ್ನು ಸೇರಿಸಲಾಗಿದೆ. ನಾವು ಏನು ತಪ್ಪು ಮಾಡದೆ ನಾವು ಏನು ತಪ್ಪು ಮಾಡದೇ ಇರುವಾಗ ಈ ರೀತಿಯ ಆರೋಪ ನಮ್ಮ ಮೇಲೆ ಯಾಕೆ? ಈ ಕಾನೂನನ್ನು ಅವರು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದೇ ಕಾನೂನು ಎಂಥ ಜನರಿಗೆ ಜೀವನ ಜೀವನವನ್ನು ಹಾಳು ಮಾಡುತ್ತಿದೆ ಅನ್ನೋದು ಈ ಘಟನೆಯ ಉದಾಹರಣೆ.
ನನಗೆ ನಿಮ್ಮ ಬೆಂಬಲ ಬೇಕು ಸ್ನೇಹಿತರೆ. ಈ ವಿಡಿಯೋವನ್ನು ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಬೆಂಬಲದಿಂದ ಮಾತ್ರ ನನಗೆ ನ್ಯಾಯ ಸಿಗಬಹುದು. ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಯಾವುದಾದರೂ ಅಪ್ಡೇಟ್ ಇದ್ದರೆ ನಾನು ಇದರಿಂದ ಹಂಚಿಕೊಳ್ಳುತ್ತೇನೆ.